ನಮಸ್ಕಾರ, ರವಿಕಾಂತಿ ನ್ಯೂಸಿಗೆ ಸ್ವಾಗತ. ಅದೇ ರೀತಿಯಾಗಿ ಈ ವೆಬ್ಸೈಟ್ ಒಳಗೆ ಮತ್ತು ರೈತರದ್ದು ಒಂದು ಹೋರಾಟದ ಸುದ್ದಿ ತಂದೀವಿ ನೋಡ್ರಿ. ಅದೇ ಕರ್ನಾಟಕದೊಳಗೆ ಬಾಗಲಕೋಟೆ ಜಿಲ್ಲೆ ಒಳಗೆ ಅತಿ ರೈತರ ಆಕ್ರೋಶ ಹೆಚ್ಚಾಗಿಬಿಟ್ಟದ. ಯಾಕಂದ್ರೆ ಬರ್ತಕ್ಕಂಥ ಟ್ರ್ಯಾಕ್ಟರ್ಗಳನ್ನ ಕೆಡೋದು, ಬೆಂಕಿ ಹಚ್ಚೋದು, ಸರ್ಕಾರ ನಮಗೆ ಮೋಸ ಮಾಡೈತಿ. ಈಗೇನು ನಿಗದಿಪಡಿಸಿದ ಬಿಲ್ಲನ್ನು ಅದ್ರೊಳಗೆ ರಿಕವರಿಯನ್ನು ಹೆಚ್ಚು ಮಾಡಿದಾರ. ಪೈಲ ರಿಕವರಿ ಕಡಿಮೆ ಇತ್ತು, ಈಗ ರಿಕವರಿ ಹೆಚ್ಚು ಮಾಡಿದಾರು. ಸರ್ಕಾರ ನಮಗೆ ಮೋಸ ಮಾಡ್ಲಕತ್ತೈತಿ. ಅದ ಕೊಡ್ತಕ್ಕಂಥ ಬಿಲ್ ಒಳಗನ ಮೋಸದ ಆಟ ಆಡತೈತಿ ಸರ್ಕಾರ ನಮ್ಮ ಜೋಡಿ. ರೈತರ ಮ್ಯಾಗ ಮೋಸ ಮಾಡತ್ತಾರು. ಯಾಕಂತಂದ್ರೆ ಫ್ಯಾಕ್ಟರಿ ಜೋಡಿ ಕೂಡಿ ಸರ್ಕಾರ ರೈತರು ಮೋಸ ಮಾಡಿದಾರೆ ಅನ್ನೋದಕ್ಕೆ ಒಬ್ಬರು
ಇವತ್ತು ನಾವು ದಂಡಾಧಿಕಾರಿ ಅವರ ಆಫೀಸ್ ಮುಂದೆ ಯಾಕೆ ಬಂದಿದ್ದೀವಪ್ಪ ಅಂದ್ರೆ, ಒಂದು ನಿರಂತರ ಮೊನ್ನೆ ಒಂದು 15 ದಿವಸ ಹೋರಾಟ ಐತಿ ಇಡೀ ಬೆಳಗಾವಿ ಜಿಲ್ಲೆ ಒಳಗೆ. ಅದೊಂದು ದೊಡ್ಡ ಐತಿಹಾಸಿಕ ಹೋರಾಟ ಆದಂಗೆ ಆಗೈತಿ. ಆದರೂ ಸರ್ಕಾರ ನಮ್ಮನ್ನು ಎಬ್ಬಿಸೋಗೋಸ್ಕರ ಒಂದು ಪಂಗನಾಮ ಹಾಕೈತಿ. ಏನಪ್ಪ ಅಂದ್ರೆ 10.25 ರಿಕ್ವೈರಿ ಇತ್ತು ಮೊದಲ, ಈಗ 11.25 ಮಾಡೈತಿ. ಅಂದ್ರೆ ಅದನ್ನು ನಾವು 3500 ಬೇಡಿಕೆ ಇಟ್ಟಿದ್ದೀವಿ. ಆ 3500 ಕೊಡಲಿಲ್ಲ. ಮುಂದೆ ಈ ರಿಕ್ವೇರ್ನು ಹೆಚ್ಚಿಗೆ ಮಾಡಿಬಿಟ್ಟಾರ. 10.25 ಇದ್ದದ್ದು 11.25 ಮಾಡ್ಯಾರ. ಇದ್ರೊಳಗೆ ದೊಡ್ಡ ಮೋಸ ಐತಿ. ಇನ್ನೂ ಫ್ಯಾಕ್ಟ್ರಿ ಅವರ ತಳಮಳ ನಡೆದೈತಿ. ಇದು 3300 ಏನು ಸರ್ಕಾರ ಕೊಡ್ಬೇಕಂತ ಹೇಳೈತ್ಲ, ಅದಕ್ಕೆ ಇನ್ನೂ ಫ್ಯಾಕ್ಟ್ರಿ ಅವ್ರು, ಕೆಲವೊಂದು ಫ್ಯಾಕ್ಟ್ರಿ ಅವ್ರು ತಳಮಳ ನಡೆಸ್ಯಾರ ಬೆಳಗಾವಿ ಜಿಲ್ಲೆಯಾದ್ಯಂತ. ಇದು ಸರ್ಕಾರದ ತಪ್ಪ ನಡೆ ಅಂತೇಳಿ ಇನ್ನೂ ಮುಧೋಳದೊಳಗೆ ಬೇರೆ ಬೇರೆ ಕಡೆ ಉಗ್ರವಾದ ಹೋರಾಟ ನಡೆದೈತಿ. ಅದಕ್ಕೆ ಈ 10.5 ರಿಕ್ವೇರಿನ ಕಡಾಖಂಡಿತವಾಗಿ ಕಾಯಬೇಕು. ಅದನ್ನು ನ್ಯಾಯಯುತವಾಗಿ ಸಿದ್ದರಾಮಯ್ಯ ಅವರ ಸರ್ಕಾರ ನ್ಯಾಯಯುತವಾಗಿ ಬೆಲೆ ನಿಗದಿ ಮಾಡಿ, ಪರಿಶೀಲನೆ ಮಾಡಿ ನ್ಯಾಯ ಕೊಡಿಸ್ಬೇಕು. ಇದೇನು ಮಾನ್ಯ ಘೋಷಣೆ ಮಾಡಿರಲ್ಲ ಸರ್ಕಾರದವರ, ಇದು ರೈತರನ್ನ ಗೊಂದಲಮಯ ಮಾಡಿ ಹೋಗದೈತಿ. ಗೊಂದಲಮಯ ಅಂದ್ರೆ 3300, ನಾ 50, ನೀ 50 ಅಂತ ಹೇಳಿಬಿಟ್ರಿ. ಅದು ಯಾವ ರೀತಿ? ಈಗ ಕೆಲವೊಂದು ಫ್ಯಾಕ್ಟ್ರಿ ಅವ್ರು ನಿನ್ನೆ ಉಗಾರದವ್ರು ತಗೋರಿ ನೀವು, 3150 ರೂಪಾಯಿ ಬೋರ್ಡ್ ಯಾಕೆ ಹಚ್ಚಿರು? ನಿಮ್ಮ ರೇಟ್ ಪ್ರಕಾರ ಹಚ್ಚಿರವ್ರ. ಮತ್ತೇನೋ ದನಿಗೆ ಹೇಳ್ತೈತಿ ಅದನ್ನ ಹ್ಞೂ ಅಂದಾರ. ಆದ್ರೆ ಇದು ತಪ್ಪು ನಡೆಯೈತಿ. ಇಡೀ ಕರ್ನಾಟಕ ತುಂಬ ಈ ಕಬ್ಬಿನ ಬೆಲೆಗಾಗಿ ಒಂದೇ ಬೆಲೆ ನಿಗದಿ ಮಾಡಬೇಕು, ಒಂದೇ ರಿಕ್ವೇರಿ ಇರಬೇಕು. ಅದನ್ನು ನ್ಯಾಯಯುತವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರ ಜಿಲ್ಲಾ ಆಡಳಿತ ಎಚ್ಚೆತ್ತುಕೊಂಡ ಇದನ್ನು ಮರುಪರಿಶೀಲನೆ ಮಾಡಿ ಅದನ್ನು ನ್ಯಾಯಯುತವಾಗಿ ಘೋಷಣೆ ಮಾಡ್ರಿ. ಮಾಡದೇ ಇದ್ರೆ ಇಡೀ ಜಿಲ್ಲೆಯಾದ್ಯಂತ ಮತ್ತು ಕರ್ನಾಟಕ ತುಂಬ ಹೋರಾಟ ಆಗುವಂಥ ಚಾನ್ಸ್ ಬರ್ತೈತಿ. ಯಾಕಂದ್ರೆ ಈಗ ನಮ್ಮ ಅಣ್ತಮ್ರ ಕಬ್ಬು ಹೋಗ್ಬೇಕಾಗೈತಿ, ಹೊಂಟಾವ ಚಾಲು ಮಾಡಿದೇವು ನಾವು ಬೆಳಗಾವಿ ಜಿಲ್ಲೆ ಒಳಗೆ. ಅದನ್ನು ಇಟ್ಕೊಂಡು 2019ರಾಗ ಮಾಡಿದ್ದೀವಲ್ಲ, ಆ ಥರ ಹೋರಾಟ ಮಾಡುವಂಥ ವ್ಯವಸ್ಥೆ ಆಕತಿ. ಮಾನ್ಯ ಮುಖ್ಯಮಂತ್ರಿಗಳೇ, 2013ರೊಳಗೆ ನೀವು ಸರ್ಕಾರದಿಂದ 350 ರೂಪಾಯಿ ಕೊಟ್ಟರಿ.
ಬೆಂಬಲ ಬೆಲೆ ಸರ್ಕಾರ ಖಜಾನೆ ಒಳಗೆ. ಈಗೇನು ದೊಡ್ಡ ತ್ರಾಸಲ್ಲ, ರೈತರೊಂದು ದೊಡ್ಡ ನೋವಿನೊಳಗದಾರು. ಈಗೂ ಒಂದು ಒಳ್ಳೆ ರೇಟ್, ಒಂದು ರೈತರನ್ನ ಗೊಂದಲ ಇಳಿಸ್ಬೇಡ್ರಿ ನೀವು. ಅಲ್ಲಲ್ಲೇ ಹೋಗಿ ಒಡಿಸಿ ಅದನ್ನು ಅಲ್ಲೊಂದು ಕೊಟ್ಟು ಇಲ್ಲೊಂದು ಕೊಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಇಡೀ ಕರ್ನಾಟಕ ತುಂಬ ರೈತರು ಎಲ್ಲ ಒಂದೇ. ನಾವು ಒಬ್ಬ ರೈತಗೆ ನೋವು ಆದ್ರೆ ನಾವು ಇಡೀ ಕರ್ನಾಟಕ ತುಂಬ ಎಲ್ಲ ಹೇಳ್ತೀವಿ. ಮತ್ತು ನೀವು ಒಂದೇ ರೇಟ್ ಘೋಷಣೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದೇ ರಿಕ್ವೈರಿ ಘೋಷಣೆ ಮಾಡ್ಬೇಕು.
ಕೇಳ್ರನಪ್ಪ, ರೈತ ಏನು ಹೇಳಿದ ಕೇಳಿದೇನ್ರಿ? ಇಲ್ಲ, ನಮ್ಮದ ಬಟ್ಟ ಮುರಿದ ನಮ್ಮ ಕಣ್ಣಾಗನ ಚುಚ್ಚಿದಾರತ್ ಹೇಳಿದಿಲ್ಲ. ಈಗ ರೈತರನ್ನ ಸರ್ಕಾರ ಬಲುಪಶು ಮಾಡ್ತಾನೆ ಇಲ್ಲಿ. ಹಾಂ, ಫ್ಯಾಕ್ಟ್ರವ್ರನ್ನ ಎತ್ತಿ ಹಿಡಿತು, ರೈತರನ್ನ ಮಣ್ಣಾಗ ಮುಚ್ತು. ಅದಕ್ಕೆ ಕುತಂತ್ರ ರಾಜಕಾರಣ ಅಂತ ನೋಡೋದಕ್ಕೆ ತಿಳ್ಕೊಬೇಕು ಜನ ಇದನ್ನೆಲ್ಲ. ಧನ್ಯವಾದ.